ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಈಗ ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಾ ನೀವು. ಹೌದು, ಇವತ್ತಿನ ಟಾಪಿಕ್ ಮಲ್ಲಿಗೆ ಗಿಡದ ಮೇಲೆ. ಮಲ್ಲಿಗೆ ಗಿಡದ ಮೇಲೆ ಸುಮಾರು ವಿಡಿಯೋಗಳನ್ನ ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಯಾವ್ಯಾವ ಫರ್ಟಿಲೈಸರ್ನ ಯಾವ ರೀತಿ ಕೊಡಬೇಕು ಮಲ್ಲಿಗೆ ಗಿಡಕ್ಕೆ ತುಂಬ ಹೂಗಳನ್ನ ಪಡೆಯೋಕ್ಕೆ ಅಂತ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋಗಳನ್ನು ಕೂಡ ನೀವು ರೆಫರ್ ಮಾಡ್ಬೋದು. ಅದಲ್ಲದೆ ಇನ್ನೂ ಒಂದು ಫರ್ಟಿಲೈಸರ್, ತುಂಬ ಎಫೆಕ್ಟಿವ್ ಆಗಿರುವಂಥ ಫರ್ಟಿಲೈಸರ್ನ ಇವತ್ತಿನ ವಿಡಿಯೋದಲ್ಲಿ ಹೇಳಕ್ಕಂತ ಬಂದಿದ್ದೀನಿ. ಈ ಫರ್ಟಿಲೈಸರ್ನ ನೀವು ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ. ಅಂದರೆ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಪ್ರತಿಯೊಂದು ಬ್ರ್ಯಾಂಚಲ್ಲೂ ಸುಮಾರು ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮಗೆ ಇದೇ ವಿಡಿಯೋದಲ್ಲಿ ರಿಸಲ್ಟ್ ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುವಂಥದ್ದು. ನಂಗಂತೂ ತುಂಬ ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಇದನ್ನು ನೀವು 15 ದಿನಕ್ಕೆ ಒಂದು ಸಲ ಯೂಸ್ ಮಾಡಿದರೆ ಸಾಕು. ಇನ್ನು ಯಾವುದೇ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡೋದು ಬೇಡ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Welcome back to Gardening with Preeti. ಇಲ್ಲಿ ಸ್ಕ್ರೀನ್ ಮೇಲೆ ನೀವೇನು ನೋಡ್ತಾ ಇದ್ದೀರಾ, ಈ ಮಲ್ಲಿಗೆ ಗಿಡದಲ್ಲಿ ಹೂಗಳೇನೋ ಬಿಟ್ಟಿದೆ. ಇದು ಫಸ್ಟು ಅಂತಂದರೆ ಮಾರ್ಚ್ ಸೆಕೆಂಡ್ ವೀಕಲ್ಲಿ ಏನು ಫಸ್ಟ್ ಹೂವಾಗಿತ್ತು ಅದನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥದ್ದು. ಅಂತಂದರೆ ಈ ವರ್ಷದ ಮೊದಲನೇ ಹೂಗಳು ಇದು. ಇದನ್ನು ನಾನು ಆಲ್ರೆಡಿ ತೊಗೊಂಡಾಯಿತು ಹೂಗಳನ್ನ. ಸೊ ತುಂಬ ಚೆನ್ನಾಗಿ ಹೂಗಳೇನೋ ಬಿಟ್ಟಿತ್ತು. ಬಟ್ ನನಗೆ ನಾನು ಅಬ್ಸರ್ವ್ ಮಾಡಿದಾಗ ಲಾಸ್ಟ್ ಇಯರ್ ಅಷ್ಟು ಹೂ ಬಿಡ್ತಾ ಇರಲಿಲ್ಲ, ಕಡಿಮೆ ಹೂಗಳು ಅನ್ನಿಸ್ತಾ ಹೋಯಿತು. ಅದಕ್ಕೋಸ್ಕರ ನಾನು ಪ್ರತಿ ವರ್ಷ ಈ ಟ್ರಿಕ್ನ ಯೂಸ್ ಮಾಡ್ತೀನಿ. ಸೊ ನಾನು ಏನು ಯೂಸ್ ಮಾಡಿದೆ, ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಕೂಡ ಹೇಳ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಅದನ್ನು ಯೂಸ್ ಮಾಡಿದ ಮೇಲೆ 15 ದಿನದೊಳಗೆ ಈ ರೀತಿಯಾಗಿ ರಿಸಲ್ಟ್ ಬಂದಿದೆ. ಇಲ್ಲಿ ನೋಡಿ, ಪ್ರತಿಯೊಂದು ಬ್ರ್ಯಾಂಚಲ್ಲೂ ಸುಮಾರು ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗಿದೆ, ಹೊಸ ಚಿಗುರುಗಳು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ಏನು ನೀವು ಟಿಪ್ಪಲ್ಲಿ ನೋಡ್ತಾ ಇದ್ದೀರಾ, ಇದಿಷ್ಟು ಮೊಗ್ಗುಗಳೇ. ಬಟ್ ಒಂದೊಂದು ಮೊಗ್ಗಲ್ಲ, ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಒಂದು ಟಿಪ್ಪಲ್ಲಿ ಮೊಗ್ಗುಗಳಾದರೆ 5ರಿಂದ 6 ಮೊಗ್ಗುಗಳು ಇದರಲ್ಲಿ ಇರುತ್ತೆ. ಇನ್ನೇನು ಓಪನ್ ಆಗಬೇಕು ಅಷ್ಟೇ. ಇನ್ನೊಂದು 4-5 ದಿನ ಬಿಟ್ಟು ಇದ್ರದ್ದು ಇನ್ನೊಂದು ನಾನು ಕ್ಲಿಪ್ಪಿಂಗ್ ಕೂಡ ನಿಮಗೆ ಹಾಕ್ತೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಈ ಚಿಕ್ಕ ಗಿಡದಲ್ಲಿ ಎಷ್ಟು ಮೊಗ್ಗುಗಳಾಗಿದೆ ಅಂತಂದರೆ ಪ್ರತಿಯೊಂದು ಬ್ರ್ಯಾಂಚಲ್ಲೂ ಕೂಡ ತುಂಬ ಹೂಗಳು ಬರ್ತಾ ಇದೆ. ಆಮೇಲೆ ಇಲ್ಲಿ ನೋಡ್ತಾ ಇದ್ರೆ ಪಿಂಚಿಂಗ್ ಮಾಡಿದ್ದೀನಿ ನಾನು, ಅದು ವೆರಿ ಇಂಪಾರ್ಟೆಂಟ್. ಹೂಗಳಾದ ಮೇಲೆ ಅದು ಮೇಲ್ಗಡೆ ಏನು ಟಿಪ್ ಇರುತ್ತೆ ಅದನ್ನು ನೀವು ಕಟ್ ಮಾಡಿಬಿಟ್ರೆ ಕೌಲು ಒಡೆಯುತ್ತೆ, ಅಂತಂದರೆ ಹೊಸ ಬ್ರಾಂಚಸ್ಗಳು ಬರುತ್ತೆ. ಎಷ್ಟು ನೀವು ಪಿಂಚಿಂಗ್ ಮಾಡ್ತೀರಾ ಅಷ್ಟು ಕೌಲ್ಗಳು ಅಂತಂದರೆ ಹೊಸ ಬ್ರಾಂಚ್ಗಳು ಏನು ಬರುತ್ತೆ ಅದು ಇಷ್ಟದ್ರಲ್ಲೂ ನಿಮಗೆ ಮೊಗ್ಗುಗಳು ಸಿಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಇದರಲ್ಲಿ ಎಷ್ಟು ಹೂಗಳಾಗಿತ್ತು ಅದೆಲ್ಲವನ್ನೂ ಒಣಗಿ ಕೆಳಗೆ ಬಿದ್ದಿರುವಂಥದ್ದನ್ನು ಕೂಡ ನಾನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಅದನ್ನು ಕೂಡ ತೆಗೆದು ಆಮೇಲೆ ಮಣ್ಣನ್ನು ಲೂಸ್ ಮಾಡ್ಕೊಳ್ಳುವಂಥದ್ದಿದೆ. ಒಂದು ಫರ್ಟಿಲೈಸರ್ನ ನಿಮ್ಗೆ ಹೇಳ್ತೀನಿ ಈ ವಿಡಿಯೋದಲ್ಲಿ. ಈ ಫರ್ಟಿಲೈಸರ್ನ ಯೂಸ್ ಮಾಡೋದ್ರಿಂದ ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ರೀತಿಯಲ್ಲಿ ನಿಮ್ಮ ಗಿಡಕ್ಕೆ NPK ಸಿಗುತ್ತೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇದು, ರಿಸಲ್ಟ್ ಕೂಡ ತುಂಬ ಚೆನ್ನಾಗಿದೆ. ಇದನ್ನು ಒಂದ್ಸಲ ಯೂಸ್ ಮಾಡಿ ನೀವೇ ಕಾಮೆಂಟ್ ಮಾಡ್ತೀರಾ ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ ಅಂತ. ಇಲ್ಲಿ ನೋಡ್ತಾ ಇದ್ದೀರಾ, ಈಗ ನಾನು ಹೂಗಳನ್ನ ಒಂದು ಸಲ ತೊಗೊಂಡಾದ್ಮೇಲೆ 15 ದಿನದ ಮುಂಚೆ ಇದನ್ನು ನಾನು ಹಾಕಿದ್ದೆ. ಇವಾಗ ನಿಮ್ಗೆ ಏನು ತೋರಿಸ್ತೀನಿ ಆ ಫರ್ಟಿಲೈಸರ್ನ ನಾನು ಆಲ್ರೆಡಿ ಹಾಕಿರೋದ್ರಿಂದ ಇಲ್ಲಿ ನೋಡಿ ಇಷ್ಟು ಚೆನ್ನಾಗಿ ಮೊಗ್ಗುಗಳು ಬಂದಿದೆ. ಎಲ್ಲೆಲ್ಲಿ ನಾನು ಪಿಂಚಿಂಗ್ ಮಾಡಿದ್ದೀನಲ್ವ ಅಲ್ಲಿ ಎಲ್ಲ ಕಡೆನೂ ಮೊಗ್ಗುಗಳು ಬಂದಿದೆ. ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಸೊ ಬನ್ನಿ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಯಾವ ರೀತಿಯಾಗಿ ಮಾಡೋದು, ಇದನ್ನು ಎಷ್ಟು ದಿನಕ್ಕೊಂದ್ಸಲ ಯೂಸ್ ಮಾಡೋದು ಅಂತಲೂ ಕೂಡ ಹೇಳ್ತೀನಿ, ಹಾಗೆ ಏನೇನೆಲ್ಲ ಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಆಮೇಲೆ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ಇದೇ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ. ಈಗ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲೂ ನಾನು ಸುಮಾರು ಟಿಪ್ಸ್ಗಳನ್ನ ಮಲ್ಲಿಗೆ ಗಿಡದ ಬಗ್ಗೆ ಹೇಳಿದ್ದೀನಿ. ಮಲ್ಲಿಗೆ ಗಿಡಕ್ಕೆ ಮೇನಾಗಿ ನೀವೇನು ಕೊಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನೀರು ತುಂಬ ಚೆನ್ನಾಗಿ ಬೇಕು. ಗಿಡದ ಮಣ್ಣು ಒಣಗೋ ಅಷ್ಟೊತ್ತಿಗೆನೆ ನೀವು ಅದ್ರ ಒಳಗೇನೆ ನೀರು ಕೊಡಬೇಕು. ಆಮೇಲೆ ಅದಕ್ಕೆ ತಕ್ಕಂಗೆನೆ ಬಿಸಿಲು ಕೂಡ ಇರಬೇಕು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಮನೆಯಲ್ಲೇ ನಿಮಗೆ ಸಿಗುವಂಥ ಬನಾನಾ ಪೀಲ್ನ ತುಂಬ ಚೆನ್ನಾಗಿ ಡ್ರೈ ಮಾಡ್ಕೋಬೇಕು. ನಾನು ಮುಂಚೆನೇ ಹೇಳ್ತಾ ಇದ್ದೀನಿ, ನೀವು ಡ್ರೈ ಮಾಡಲಾರ್ದೆ ಹಾಕ್ಬಿಟ್ರೆ ಫಂಗಸ್ ಆಗಿಬಿಡುತ್ತೆ ಮಣ್ಣಲ್ಲೆಲ್ಲ. ಸೊ ಅದಕ್ಕೋಸ್ಕರ ಕಂಪ್ಲೀಟಾಗಿ 1% ವೆಟ್ಟಿರಬಾರ್ದು, ತುಂಬ ಚೆನ್ನಾಗಿ ಡ್ರೈ ಮಾಡಿಕೊಂಡು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ರೆ ಇದನ್ನು ಮಿಕ್ಸಿಗೂ ಕೂಡ ಹಾಕ್ಕೋಬೋದು, ಪೌಡರ್ ಫಾರ್ಮಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಎಷ್ಟು ತಗೋಬೇಕು ಅಂದರೆ ಒಂದು 5 ರಿಂದ 6 ಬನಾನಾ ಪೀಲ್ನ ತೊಗೊಂಡು ಹಿಂಗೆ ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಒಂದು 5 ರಿಂದ 6 ಬನಾನಾ ಪೀಲ್ ಇದೆ. ಇದಕ್ಕೆ ಇನ್ನೇನು ಮಿಕ್ಸ್ ಮಾಡ್ತೀನಿ ಅಂತಂದರೆ, ಈಗ ನಾವು ಮಿಕ್ಸ್ ಮಾಡುವಂಥ ಎಲ್ಲ ವಸ್ತುಗಳು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಒಂದು ಎರಡು ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, 1 ಟೇಬಲ್ ಸ್ಪೂನ್ ಆಗುವಷ್ಟು ಟೀ ಪೌಡ್ರನ್ನ ನಾನಿಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಟೀ ಪೌಡ್ರ್ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ, ಅದಂತೂ ನಿಮಗೆ ಸಿಕ್ತು. ಬನಾನಾ ಪೀಲ್ ಹಾಗೆ ಟೀ ಪೌಡ್ರ್. ಇಲ್ಲಿ ಬಂದಿರೋದು ಮಸ್ಟರ್ಡ್ ಕೇಕ್ ಪೌಡರ್. ಇದು ಇಲ್ಲ ಅಂದರೆ ನಿಮಗೆ ಆನ್ಲೈನಲ್ಲಿ ನೀವು ಬೈ ಮಾಡ್ಬೋದು. ತುಂಬ ಕಡಿಮೆ ರೇಟ್ಗೆ ನಿಮಗೆ 1 kg packet ಸಿಗುತ್ತೆ. ಹಾಗೆಯೇ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಪ್ಸಮ್ ಸಾಲ್ಟ್. ಎಪ್ಸಮ್ ಸಾಲ್ಟ್ನ ತುಂಬ ಈಸಿಯಾಗಿ ನೀವು ಆನ್ಲೈನಲ್ಲಿ ಬೈ ಮಾಡ್ಬೋದು. ಇದು ಕೂಡ ಒಂದು 80 ರುಪೀಸಲ್ಲಿ ನಿಮಗೆ 1 kg ಸಿಗುತ್ತೆ. ತುಂಬ ಕಡಿಮೆ ರೇಟಲ್ಲಿ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ. ಹಾಗೆ ಒಂದು ಮುಷ್ಟಿಯಷ್ಟು ವರ್ಮಿ ಕಂಪೋಸ್ಟ್. ಗಿಡಗಳನ್ನ ಇಟ್ಕೊಂಡಿರ್ತೀರಾ ಅಂದರೆ ಆಬ್ವಿಯಸ್ಲಿ ನೀವು ವರ್ಮಿ ಕಂಪೋಸ್ಟ್ನ ಇಟ್ಕೊಂಡೇ ಇಟ್ಕೊಂಡಿರ್ತೀರ. ಇದರಲ್ಲಿ ಸ್ವಲ್ಪ ಕಷ್ಟ ಆಗೋದು ಅಂದರೆ ನಿಮಗೆ ಎಪ್ಸಮ್ ಸಾಲ್ಟ್. ಎಪ್ಸಮ್ ಸಾಲ್ಟ್ ಇಲ್ಲಾಂದ್ರೂ ಪರವಾಗಿಲ್ಲ, ಉಳಿದಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಷ್ಟು ಚಿಕ್ಕ ಇದರಲ್ಲೂ ಕೂಡ ಮೊಗ್ಬಿಟ್ಟಿದೆ. ಇದರಲ್ಲಿ ಯಾವುದೇ ಎಲೆಗಳಿಲ್ಲ, ಏನೂ ಇಲ್ಲ. ಈ ಫರ್ಟಿಲೈಸರ್ನ ನೀವು ಯೂಸ್ ಮಾಡಿದರೆ ಎಲೆಗಳಿಗಿಂತ ಜಾಸ್ತಿ ಹೂಗಳೇ ಬರುವಂಥದ್ದು ನಿಮ್ಮ ಗಿಡದಲ್ಲಿ. ಈ ರೀತಿಯಾಗಿ ಮಣ್ಣನ್ನು ನಾನು ಚೆನ್ನಾಗಿ ಲೂಸ್ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಟಿಪ್ ನಿಮಗೆ ಮಣ್ಣು ಬಗ್ಗೆ ಹೇಳಬೇಕು ಅಂತಂದರೆ, ಇಲ್ಲಿ ನೋಡಿ, ಬೇರೆ ಎಲ್ಲ ಗಿಡಗಳಿಗೂ ಮಣ್ಣು ಸ್ವಲ್ಪ ಗಟ್ಟಿ ಇದ್ದರೆ ಓಕೆ. ನೋಡಿ, ನಾನು ತುಂಬ ಫೋರ್ಸ್ ಕೂಡ ಹಾಕ್ತಾ ಇಲ್ಲ, ಎಷ್ಟು ಈಸಿಯಾಗಿ ಮಣ್ಣು ಲೂಸ್ ಆಗಿದೆ ಅಂತಂದರೆ ಅಷ್ಟೇ ಪೋರಸ್ ಆಗಿರುವಂಥ ಮಣ್ಣನ್ನು ನಾವು ಈ ಗಿಡಕ್ಕೆ ತಗೋಬೇಕಾಗುತ್ತೆ.
ಸುಮಾರು ಹಳೆ ವಿಡಿಯೋಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಈ ಮಣ್ಣನ್ನು ತಗೋಬೇಕು ಅನ್ನೋದನ್ನು ಕೂಡ ನಾನು ಹೇಳಿದ್ದೀನಿ. ಯಾರಿಗಾದರೂ ರೀಪಾಟಿಂಗ್ ಮಾಡೋದ್ರ ಬಗ್ಗೆ ಡೌಟ್ ಇದ್ದರೆ ಹೇಳಿ, ರೀಪಾಟ್ ವಿಡಿಯೋ ಕೂಡ ನನ್ನ ಹತ್ರ ಇದೆ, ಅದನ್ನು ಪಬ್ಲಿಷ್ ಮಾಡಿಲ್ಲ ಅಷ್ಟೇ. ಯಾರಿಗಾದರೂ ಬೇಕಿದ್ರೆ ಕರೆಕ್ಟಾಗಿ ರೀಪಾಟ್ ಯಾವ ರೀತಿ ಮಾಡಬೇಕು ನರ್ಸರಿಯಿಂದ ತಂದ ಮೇಲೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಸೊ ಈ ರೀತಿ ಮಣ್ಣನ್ನು ಲೂಸ್ ಮಾಡ್ಕೊಂಡಾದ್ಮೇಲೆ ಆ ಮಣ್ಣನ್ನೆಲ್ಲ ಮಧ್ಯಕ್ಕೆ ಗಿಡದ ಬುಡಕ್ಕೆ ಹಾಕ್ಕೊಂಡು ಸುತ್ತಲೂ ಇದನ್ನು ನಾವೇನು ರೆಡಿ ಮಾಡ್ಕೊಂಡಿದ್ವಿ ವರ್ಮಿ ಕಂಪೋಸ್ಟ್ನ ಹಾಕ್ಕೊಂಡು ಅದ್ರ ಮೇಲೆ ಚೆನ್ನಾಗಿ ಮಣ್ಣನ್ನು ಸರಿಸುವಂಥದ್ದು. ಈ ಮಣ್ಣನ್ನು ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ನೀರು ಕೊಡಿ. 1ರಿಂದ ಅಥವಾ 2 ದಿನ ಇದನ್ನು ಸ್ವಲ್ಪ ನೆರಳಿರುವಂಥ ಜಾಗಕ್ಕೆ ಇಡಿ. ಯಾಕಂದರೆ ನಾವು ವರ್ಮಿ ಕಂಪೋಸ್ಟ್ನ ಹಾಕಿದ್ದೀವಿ, ಅದು ಸ್ವಲ್ಪ ಹೀಟ್ ಆಗಿರೋದ್ರಿಂದ ಸುಟ್ಟು ಹೋಗುವಂಥ ಚಾನ್ಸಸ್ ಇರುತ್ತೆ. ಹೆಚ್ಚಾಗಿ 99% ಏನೂ ಆಗೋದಿಲ್ಲ ನಿಮ್ಮ ಗಿಡಕ್ಕೆ, because ಇದೆಲ್ಲ ಆರ್ಗ್ಯಾನಿಕ್ ಫಾರ್ಮಲ್ಲಿರೋದ್ರಿಂದ. ಆದ್ರೂ ಸೇಫರ್ ಸೈಡಾಗಿ ಸ್ವಲ್ಪ ಇದು ನಾವು ಹಾಕಿರುವಂಥ ಕಾಂಪೋಸ್ಟ್ ಏನಿದೆ, ಫರ್ಟಿಲೈಸರ್ ಏನಿದೆ, ಗಿಡಕ್ಕೆ ಅಡ್ಜಸ್ಟ್ ಆಗೋವರೆಗೂ 2 ದಿನದ ಮಟ್ಟಿಗೆ ಇದನ್ನು ಹಾಕಿದ ಮೇಲೆ ಸ್ವಲ್ಪ ನೆರಳಲ್ಲಿ ಇಡುವಂಥದ್ದು. ಇದು ಆದಮೇಲೆ ಇದಕ್ಕೆ ತುಂಬ ಚೆನ್ನಾಗಿ ನೀರನ್ನು ಕೊಡಿ. ನೀರು ಡ್ರೈನೇಜ್ ಹೋಲಿಂದ ಡ್ರೈನ್ ಔಟ್ ಆಗಬೇಕು, ಅಲ್ಲಿವರೆಗೂ ನೀರು ಕೊಡಿ. ಇದು ಏನಾಗುತ್ತೆ, ನಾವು ಮಣ್ಣಲ್ಲಿ ಹಾಕೋದ್ರಿಂದ ಬನಾನಾ ಪೀಲ್ ಅದರದ್ದೇ ಆದಂಥ ಇದನ್ನು ಬಿಟ್ಕೋತಾ ಹೋಗುತ್ತೆ ಮಣ್ಣಲ್ಲಿ. ಸೊ ನಾವು ಏನೇನೆಲ್ಲ ಯೂಸ್ ಮಾಡಿದ್ದೀವಿ ಅದೆಲ್ಲ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಣ್ಣಿಗೆ ಹೋಗ್ತಾ ಗಿಡನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ, ಮೊಗ್ಗುಗಳು ಬರುತ್ತೆ. ಹಾಗೆ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು, ಇದು ಹಾಕಿದ ಮೇಲೆ ಏನು ಚೇಂಜಸ್ ಆಗುತ್ತೆ ಅಂದರೆ ತುಂಬ ಹಚ್ಚ ಹಸಿರಾಗಿರುತ್ತೆ ನಿಮ್ಮ ಗಿಡ, ಹಾಗೆ ಹೊಸ ಹೊಸ ಚಿಗುರು ಕೂಡ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿದ್ರಲ್ಲ, ನೀರನ್ನು ಕೊಡಬೇಕಾದ್ರೆ ಯಾವಾಗಲೂ ಯಾವುದೇ ಗಿಡಕ್ಕೆ ಕೊಡಬೇಕಾದ್ರೂ ನೀರು ಡ್ರೈನೇಜ್ ಹೋಲಿಂದ ಡ್ರೈನ್ ಔಟ್ ಆಗಲೇಬೇಕು. ಅಂದರೆ ನಿಮಗೆ ಗೊತ್ತಾಗುತ್ತೆ ತುಂಬ ಚೆನ್ನಾಗಿ ಪೋರಸ್ ಆಗಿರುವಂಥ ಮಣ್ಣಿದೆ ಅಂತ. ಯಾವಾಗ ಡ್ರೈನೇಜ್ ಹೋಲಿಂದ ನಿಮಗೆ ಮಣ್ಣು ಹೊರಗಡೆ ಬರೋದಿಲ್ವೋ ಆವಾಗ ನೀವು ಅನ್ಕೋಬೇಕು ಮಣ್ಣು ಗಟ್ಟಿಯಾಗಿರೋದ್ರಿಂದ ಗಿಡ ಬೆಳೀತಾ ಇಲ್ಲ, ಬೇರುಗಳು ಸಫೋಕೇಟ್ ಆಗ್ತಾ ಇದೆ ಅಂತ. ಸೊ ಇದೆಲ್ಲ ಟಿಪ್ಸ್ಗಳು ನಿಮಗೆ ಯೂಸ್ಫುಲ್ ಆಗ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ತುಂಬ ಚೆನ್ನಾಗಿ ನೀರನ್ನು ಕೊಟ್ಟ ಆದಮೇಲೆ ನಾನು ಮುಂಚೆನೇ ಹೇಳಿರೋ ಹಾಗೆ ಸ್ವಲ್ಪ ನೆರಳಿರುವಂಥ ಜಾಗಕ್ಕೆ ಈ ಗಿಡನ ಶಿಫ್ಟ್ ಮಾಡಿಬಿಡಿ. ಇದನ್ನು ಮಾಡಿದ ಆದಮೇಲೆ ರಿಸಲ್ಟ್ನ ಹೇಳೋದನ್ನು ಮರೆಯೋಕ್ಕೆ ಹೋಗಬೇಡಿ. ಕಾಮೆಂಟ್ ಬಾಕ್ಸ್ ನಿಮ್ಮದೇ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡು ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.